Karnataka ರಾಜ್ಯದಾಗ ಈಗ ಎಲ್ಲರ ಕಣ್ಣ satish jarkiholi ಮೇಲೆ. ಯಾಕೆ satish jarkiholi ಮೇಲೆ ಕಣ್ಣು ಹೇಳ್ರಿ? ಅವ್ರು ಏನು ಪ್ಲ್ಯಾನ್ ಹಾಕ್ತಾರೆ ಅದು ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಕೆಲವು ರಹಸ್ಯ ಪ್ಲ್ಯಾನ್ಗಳನ್ನು ನಮ್ಮ ಮುಂದೆ ಹಂಚ್ಕೋತಾರೆ. ಅಷ್ಟು ಆತ್ಮೀಯತೆಯಿಂದ ಭಾಳ ರಿಲ್ಯಾಕ್ಸ್ ಮೂಡ್ನ್ಯಾಗ ನಗನಗತ ಕಲಾಕಾರ ಜೊತೆ ಆ ಕಲೆಯನ್ನು ನೋಡ್ತಾರೆ ಮತ್ತು ನಮ್ಮ ಜೊತೆ ಮಾತಾಡ್ತಾರೆ. ಇವತ್ತು satish jarkiholi ಅವರ ಮನೆಯಲ್ಲಿ ಒಂದು ವಿಶೇಷ ಚರ್ಚೆ ನಮ್ಮ ನಂಬರ್ 1 ಚಾನಲ್ ಜೊತೆ ಏನು ಮಾತಾಡಿದಾರೆ ತೋರಿಸ್ಬೇಕಲ್ರಿ. ರಮೇಶ ಜಾರಕಿಹೊಳಿ ಅವರು ಹುಕ್ಕೇರಿಗೆ ನಿಂತ್ರಂದ್ರೆ ಟಿಕೆಟ್ ಫೈನಲ್ ಅಂತಾರೆ satish jarkiholi ಅವರ. ನೀವೆಲ್ಲಿ ನಿಂದಿರ್ತೀರಿ ಸಾವ್ಕಾರ ಅಂದಾಗ ರಮೇಶ ಜಾರಕಿಹೊಳಿ ಅವರು ಹುಕ್ಕೇರಿಗೆ ನಿಂತ್ರಂದ್ರ ನಾ gokak ನಿಂದಿರ್ತಾನಂತಾರ. ಈ ಯಮಕನಮಡಿಗೆ ಅಲ್ಲಿ ಒಂದು ಕ್ಯಾಂಡಿಡೇಟ್ ನಾವು ತಯಾರು ಮಾಡ್ತೀವಿ ಅಂತಾರೆ. ರಾಜ್ಯದ ರಾಜಕಾರಣದಲ್ಲಿ ಯಾವಾಗ ಏನು ತಿರುವು ಪಡಿತೈತಿ, ಯಾವ ಫಲಿತಾಂಶಗಳು ಎತ್ತ ಸಾಗತಾವ ಅನ್ನೋದ ಯಾವ್ಯಾವ ರಾಜಕಾರಣಿಗಳು ಬಹಳ ತಲೆಬಿಸಿ ಮಾಡ್ಕೊಂಡು ಚರ್ಚೆ ಮಾಡ್ತಾ ಇರುವಾಗ satish jarkiholi ಯಾವ ತಲೆಬಿಸಿ ಮಾಡ್ಕೊಳ್ಳೋದಿಲ್ರಿ, ನೇರವಾಗಿ ಹೇಳಿಬಿಡ್ತಾರೆ. ಕಳೆದ 15 ದಿನಗಳಿಂದ ಕೆಲವು ಊಹಾಪೋಹಗಳ ಎದ್ದಾವ. 18 ಕ್ಷೇತ್ರದಾಗ ಯಾರ್ಯಾರು ನಿಂದಿರ್ತಾರೆ, ಯಾರ್ಯಾರ ಹೆಸರು ಬಿಡಾಕತ್ತಾರ ಅಂತೇಳಿ ಆ ಪ್ರಶ್ನೆಗೆ ಇವತ್ತು ಉತ್ತರ ಹೇಳ್ತಾರ. ಅವೆಲ್ಲ ಫೇಕ್ ನ್ಯೂಸ, ಅವೆಲ್ಲ ಗೊಂದಲ ವಾತಾವರಣ ನಿರ್ಮಾಣ ಮಾಡುವಂಥ ವಿಷಯಗಳದಾವ. ಆದ್ರೆ ಯಾವುದೇ ಹೆಸರುಗಳನ್ನು ಗುಪ್ತವಾಗಿ ನಾವು ಹೈಕಮಾಂಡಕ್ಕೆ ರವಾನೆ ಮಾಡೋ ಸಲುವಾಗಿ ಇನ್ನೂ ಸರ್ವೇದಲ್ಲಿದ್ದೀವಿ. ಯಾವುದೇ ಹೆಸರುಗಳನ್ನು ಇನ್ನೂ ಶಿಫಾರಸು ಮಾಡಿಲ್ಲ. ಈಗಾಗಲೇ ಒಂದನೇ ಸುತ್ತಿನ ಸರ್ವೆ ಆಗೈತಿ. ಆ ಒಂದನೇ ಸುತ್ತಿನಾಗ ಒಂದೊಂದು ಕ್ಷೇತ್ರದಾಗ ಆರಾರು ಅದಾರ, ಒಂದೊಂದು ಕ್ಷೇತ್ರನಾಗ ಇಬ್ಬರು ಅದಾರ, ಒಂದೊಂದು ಕ್ಷೇತ್ರದಾಗ ಒಬ್ಬರು ಅದಾರ. ಇನ್ನು ಎರಡನೇ ಸರ್ವೆ ಮತ್ತು ಮೂರನೇ ಸರ್ವೆದಾಗ ಯಾವ್ಯಾವ ಅಭ್ಯರ್ಥಿಗಳು ಆರರಲ್ಲಿ ಎಷ್ಟು ಕಡಿಮೆ ಆಕ್ಕಾವೋ ಹೆಚ್ಚಾಕ್ಕಾವೋ ಅನ್ನೋದು ಕೂಲಂಕುಷವನವಾಗಿ ಗುಪ್ತವಾಗಿ ನಾವು ಸರ್ವೆ ಮಾಡ್ತೇವೆ. ಅಲ್ಲಿ ಗೆದ್ದು ಬರುವ ಅಭ್ಯರ್ಥಿ ಯಾರು, ಅವನು ಸಮಾಜಮುಖಿ ಇರಬೇಕು, ಅವನು ಅಲ್ಲಿ ಬಹಳ ಸಮಾಜ ಕೆಲಸ ಮಾಡಿರಬೇಕು, ಎಲ್ಲರ ಜೊತೆ ಬೆರೆತಿರಬೇಕು, ಸುಖ ದುಃಖಗಳನ್ನು ವಿಚಾರ ಮಾಡುವಂಥ ಏಕೈಕ ಅಭ್ಯರ್ಥಿಯಾಗಿರಬೇಕು, ಅಂಥವನಿಗೆ ಟಿಕೆಟ್ ಫೈನಲ್ ಅಂತಾರೆ. ನಾವು ಪ್ರತಿಯೊಂದು ಪ್ರಶ್ನೆಗಳನ್ನ ಕೇಳ್ಕೊತ ಹೋದೀವಿ, ಪ್ರತಿ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ನೋಡ್ರಿ, ಹೆಂಗೆ ಮಾತಾಡಿದಾರೆ ಇವತ್ತು ಅವರು. ಕುಟುಂಬದ ವಿಷಯ ಬಂದಾಗ ನಾವೆಲ್ಲ ಒಂದು, ರಾಜಕಾರಣ ಬಂದಾಗ ಬೇರೆ ಬೇರೆ. ಇದು ಮೊದಲಿಂದಲೂ ಎಲ್ಲ ಸಹೋದರರು ಸಹಿತ ಹೇಳಿದಾರ. ಆದ್ರೆ ರಮೇಶ ಜಾರಕಿಹೊಳಿ ಅವರು ಮಾತ್ರ ಒಂದು ಮಾತು ಹೇಳ್ತಾರೆ ಯಾವಾಗಲೂ, ಮುಖ್ಯಮಂತ್ರಿ ಆಗಬೇಕಾದ್ರೆ ಸತೀಶ್ ಜಾರಕಿಹೊಳಿನ ಮುಖ್ಯಮಂತ್ರಿ ಆಗಬೇಕು. ಅದು ಒಂದು video ಹಾಕಾಕತ್ತ ನೋಡ್ರಿ. satish jarkiholi ಅವರು ಇವತ್ತು ಮಾತಾಡ್ತಾರ. ಚಿರತೆ ವಿಷಯ ಬಂದಾಗ ನಾವೊಂದು ಪ್ರಶ್ನೆ ಕೇಳ್ತೇವಿ, ಆ ಚಿರತೆ ರಾಜಕಾರಣಿಗಳು ಇರುವಂಥ ಬಡಾವಣೆದಾಗ ತಿರುಗಾಡತೈತ್ರಿ ಸಾವ್ಕಾರ, ಯಾವ ರಾಜಕಾರಣಿದ ವಾಸನೆ ಹಿಡ್ದೈತೋ ಗೊತ್ತಿಲ್ಲ ಅಂದಾಗ ಆ ಬಡಾವಣೆಯಲ್ಲಿ ಇರುವಂಥ ಮನೆಗಳ ನಮ್ಮ ಅದಾವ ಖರೆ, ಅಲ್ಲಿ ಆಜು ಬಾಜು ಒಂದು ಸ್ವಲ್ಪ ಅರಣ್ಯ ಪ್ರದೇಶ ಐತಿ, ಅಲ್ಲಿ ಅವಿತು ಕೂತಿರ್ಬೇಕು. ಇದರಲ್ಲಿ ಅರಣ್ಯ ಇಲಾಖೆ ಒಂದು ಸ್ವಲ್ಪ ಎಡವಟ್ಟು ಮಾಡ್ಕೊಂಡು ವಿಫಲವೂ ಆಗೈತಿ, ಆದ್ರೆ ಅದು ಬಹಳ ದೊಡ್ಡ ಗಾತ್ರದಲ್ಲಿ ಐತಿ, ಇಂದಿಲ್ಲ ನಾಳೆ ಸಿಗಬಹುದಂತಾರ ಮಾಜಿ ಅರಣ್ಯ ಸಚಿವ ಸತೀಶ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಇವತ್ತು karnataka ರಾಜ್ಯದಲ್ಲಿ ತನ್ನದೇ ಆದಂಥ ಸಾಮಾಜಿಕ ಚಟುವಟಿಕೆ ಮುಖಾಂತರ ರಾಜ್ಯಕ್ಕೆ ಏನು ಕೊಡುಗೆ ಕೊಟ್ಟಾರ, ಎಲ್ಲರ ಜೊತೆ ಬೆರ್ತಿರ್ತಾರ, ಸಾಮಾನ್ಯನ ಜೊತೆ ಕರೆದು ಮಾತಾಡ್ತಾರ. ಅವರ ಮಕ್ಕಳನ್ನು ಹಂಗೆ ಬೆಳೆಸ್ಯಾರ್ರಿ, ಮಗಳನ್ನು ಹಂಗೆ ಬೆಳೆಸ್ಯಾರ್ರಿ, ಮಗನೂ ಹಂಗೆ ಬೆಳೆಸ್ಯಾರ್ರಿ. ನಾವು ಮಗಳನ್ನು ರಾಜಕೀಯಕ್ಕೆ ತೊಗೊಂಬರ್ರಿ, ಸಾವ್ಕಾರ ನಿಪ್ಪಾಣಿ ಖಾಲಿ ಐತಿ, ನಿಪ್ಪಾಣ್ಯಾಗ ಎಲ್ಲರೇ ಪ್ರಿಯಾಂಕಾ ನೇತ್ರ ಅಂದ್ರೆ ಗೆಲುವು ಖಚಿತ ಅಂದಾಗ ಅವಾಗ ಏನು ಹೇಳ್ತಾರ ಗೊತ್ತೈತೇನ್ರಿ? ಸಮಯ ಬರ್ತೈತಿ ಯಾವಾಗ ರಾಜಕಾರಣ ತಿರುವು ಪಡಿತೈತಿ. ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಇವತ್ತು 12 ಸೀಟುಗಳು ಅಥವಾ 14ರವರೆಗೆ ನಾವು ಗುರಿ ತಲುಪಬೇಕಾಗೈತಿ ಬೆಳಗಾವಿ ಜಿಲ್ಲಾದಾಗ. ಅವಾಗ ಏನು ಏರ್ಪೇರ್ ಆಕೈತಿ ಗೊತ್ತಾಗೋದಿಲ್ಲ. ನಾವು ಸರ್ಕಾರ ರಚನೆ ಮಾಡುವತ್ತ ದಾಪುಗಾಲು ಹಾಕಾಕತ್ತೀವಿ. ಭಾರತ ಜೋಡೋ ಕಾರ್ಯಕ್ರಮ ಪ್ರಾರಂಭ ಆಗೈತಿ, ಮೇಕೆದಾಟು ಮುಗಿದೈತಿ, ಇನ್ನು ಮಹದಾಯಿ ಯೋಜನೆಯನ್ನು ನವೆಂಬರ್ದಾಗ ನಾವು ಪ್ರಾರಂಭ ಮಾಡ್ತೀವಿ. ಆದ್ರೆ ನಾವು ಯಾವುದೇ ಒಂದು ದೊಡ್ಡ ಸಮುದಾಯಕ್ಕೆ ಆಗಲಿ ಯಾವುದೇ ಅನ್ಯಾಯ ಮಾಡೋದಿಲ್ಲ. ಆ ಸಮುದಾಯದವರು ಇವತ್ತು ಎಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿದ್ದಾರ ಅವರಿಗೆ ನಾವು ಪ್ರಾತಿನಿಧ್ಯತೆ ಕೊಡಬೇಕಾಕೈತಿ ಅಂತಾರ ಸತೀಶ ಜಾರಕಿಹೊಳಿ ಅವರು. ಈಗಾಗಲೇ ಪಂಚಮಶಾಲಿ ಜನಾಂಗದ ಮಹಾನ್ ಸ್ವಾಮಿಗಳಾದಂಥ ಜಯಮೃತ್ಯುಂಜಯ ಸ್ವಾಮಿಗಳು ಪಂಚಮಶಾಲಿಯವರನ್ನ ಜಾಗೃತಗೊಳ್ಸಾಕತ್ತಾರ್ರಿ. ಒಂದೊಂದು ಕ್ಷೇತ್ರದಾಗ 70-80 ಸಾವಿರ ಪಂಚಮಶಾಲಿ ಅವ್ರಿದ್ರ ಅಲ್ಲಿ 8-8, 9 ಸಲ ಬೇರೆದವ್ರು ಬಂದಾರ. ಪಂಚಮಶಾಲಿಯವರು ರಾಜಕಾರಣದಿಂದ ಯಾಕೆ ಹಿಂದೆ ಉಳಿದಾರ, ರಾಜಕೀಯ ಇಚ್ಛಾಶಕ್ತಿ ಅವರಿಗೆ ಬರಲಿ ಅಂತೇಳಿ ಜಯ ಮೃತ್ಯುಂಜಯ ಸ್ವಾಮಿಗಳು ನಮ್ಮ ಜೊತೆನೂ ಸಹಿತ ಮಾಡಿದಾರ. ಇವತ್ತು ಲಿಂಗಾಯತ ಪಂಚಮಶಾಲಿ ಜಾಗೃತ ಸಮಾವೇಶಗಳನ್ನು ಇದೇ ಹುಕ್ಕೇರಿಯಲ್ಲಿ 8 ದಿವಸ ಠಿಕಾಣ ಹೂಡಿ ಪ್ರತಿ ಮನೆ ಮನೆಗೆ ಹೋಗಿ ಇವತ್ತು ಅಲ್ಲಿರುವಂಥ 60-70 ಸಾವಿರ ಪಂಚಮಶಾಲಿ ಜನಾಂಗವನ್ನು ಇವತ್ತು ಎಚ್ಚರಗೊಳಿಸಾಕತ್ತಾರ ಜಯ ಮೃತ್ಯುಂಜಯ ಸ್ವಾಮಿ. ಇವತ್ತು ರಾಜ್ಯಾದ್ಯಂತ ತಿರುಗೋ ಸಲುವಾಗಿ ದನುವಿಲ್ಲ, ಆಯಾಸಿಲ್ಲ, ಅವ್ರು ಯಾವಾಗ ಮಲಗ್ತಾರೋ ಯಾವಾಗ ಎದ್ದು ಹೋಗ್ತಾರೋ, ಇಷ್ಟೊಂದು ಕಠಿಣ ಪರಿಸ್ಥಿತಿಯಲ್ಲಿಯೂ ಸಹಿತ ರಾಜ್ಯಾದ್ಯಂತ ತಿರುಗಾಡಕತ್ತಾರ ಜಯ ಮೃತ್ಯುಂಜಯ ಸ್ವಾಮಿಗಳು. ಹಂಗಾದ್ರೆ ಸತೀಶ್ ಜಾರಕಿಹೊಳಿಯವರು ಏನು ಮಾತಾಡಿದಾರ ನಾ ತೋರ್ಸಬೇಕಲ್ರಿ. ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದಾಗ ಸತೀಶ್ ಜಾರಕಿಹೊಳಿ ಅವರು ನಮಗೆ ಏನು ಹೇಳ್ಯಾರ, ಯಾವ್ಯಾವ ಟಿಕೆಟ್ಗಳನ್ನ ಫೈನಲ್ ಮಾಡ್ತೀವಿ ಅಂತ ಹೇಳ್ಯಾರ, ಅದನ್ನು ಭಾಳ ಕುತೂಹಲ ಅಲ್ರಿ. ಕೆಲವು ಸುದ್ದಿಗಳು ಬಿತ್ತರ್ಸಾಕತ್ತಾರ, ಕೆಲವರು ಸುದ್ದಿಗಳನ್ನ ಹಬಸಾಕತ್ತಾರ. ಅವು ಎಲ್ಲ ಊಹಾಪೋಹಗಳು, ಫೇಕ್ news ಅಂತ ತಿಳ್ಕೊರಿ. ಅಂಥವು ಯಾವ ಘಟನೆಗಳನ್ನು ನಾವು ಅಂಥ ತೀರ್ಮಾನಗಳನ್ನು ತೆಗೆದುಕೊಂಡಿಲ್ಲ. ಮತ್ತೊಂದು ಉತ್ಸಾಹದಿಂದ ಹೇಳ್ತಾರೆ, ಬೆಳಗಾವಿ ನಗರವನ್ನು ಕಬ್ಜಾ ಮಾಡ್ತೀವಿ, ಬೆಳಗಾವಿ ಗ್ರಾಮೀಣ ಈ ಸಾರಿ ಕಬ್ಜಾ, ಬೆಳಗಾವಿ ದಕ್ಷಿಣ ಈ ಸಾರಿ ಕಬ್ಜಾ.
ಬಿಡೋದಿಲ್ಲ ಅಂತಾರ. ಬೈಲೊಂಗಲ ನಮ್ಮ ಕಬ್ಜ, ಖಾನಾಪುರ ನಮ್ಮ ಕಬ್ಜ, ಕಿತ್ತೂರು ನಾವು ಪ್ರಯತ್ನ ಮಾಡ್ತೀವಿ ಅಂತಾರ. ಸೌದತ್ತಿ ನಮ್ಮ ಕಬ್ಜ, ಸೌದತ್ತಿಯಲ್ಲಿ ನಿಂದಿರ್ತೀರೇನ್ರಿ ಸಾವ್ಕಾರ ಅಂದಾಗ ಸೌದತ್ತಿಯ ಅಭಿಮಾನಿಗಳು ಹೇಳ್ತಾರ ಅಷ್ಟೇ. ಯಾಕಂದರೆ ನಮ್ಮ ಅಲ್ಲಿ ಕಾರ್ಯಕರ್ತರು ಬಹಳ ಇದಾರ, ಆದರೆ ಅಲ್ಲಿ ಬಹಳಷ್ಟು ಸಾಮಾಜಿಕ ಚಟುವಟಿಕೆ ಯಾರು ಮಾಡ್ಯಾರ ಅವರಿಗೆ ನಾವು ಟಿಕೆಟ್ ಕೊಡೋರು. ಅಲ್ಲಿ ಎರಡು ಅಭ್ಯರ್ಥಿಗಳ ಹೆಸರನ್ನು ಶಿಫಾರಸು ಮಾಡಲಾಗಿದೆ. ಒಂದು ಪ್ರಮುಖ ಸಮುದಾಯದ ಕೋಮು, 1 ಲಕ್ಷಕ್ಕಿಂತ ಹೆಚ್ಚು ಮತ ಇರುವಂಥ ಸೌದತ್ತಿ ಕ್ಷೇತ್ರದಿಂದ ಇನ್ನು ಯಾರ ಅಭ್ಯರ್ಥಿ ಆಕಾರ ಸೌದತ್ತಿ ಮತದಾರರನ್ನ ಫೈನಲ್ ಮಾಡ್ಬೇಕಲ್ರಿ. ಸೌದತ್ತಿ ಮತದಾರರು ಬಹಳ ಪ್ರಜ್ಞಾವಂತರ. ಅದರ ಬಗ್ಗೆ ಇದನ್ನು ಬಹಳ ಮತ್ತೊಮ್ಮೆ ಪ್ರಶ್ನೆ ಕೇಳಿದಾಗ ಸೌದತ್ತಿ ಕ್ಷೇತ್ರ ಈ ಸಾರಿ ಕಾಂಗ್ರೆಸ್ ತೆಕ್ಕೆಗೆ ಯಾವುದೇ ಪರಿಸ್ಥಿತಿಯಾಗ ನಾವು ತಗೋತೀವಿ ಅಂತಾರೆ satish jarkiholi. Satish jarkiholi ಅವರು ತಮ್ಮ ಕ್ಷೇತ್ರದಲ್ಲಿ ನಿಂದಿರ್ತೇನೆ, ಮತ್ತೆ ಅಥಣಿ ಅವ್ರು ಕರಿಯಾಕತ್ತಾರ, ಆ ಕಡೆ ಕರಿಯಾಕತ್ತಾರ, ಈ ಕಡೆ ಕರಿಯಾಕತ್ತಾರ. ಆದ್ರೆ ನಾವು ಕಾಂಗ್ರೆಸ್ ಗೆಲುವು ಸಲುವಾಗಿ ನಮ್ಮ ಕ್ಷೇತ್ರದಲ್ಲಿ ನಾವು ಸಕ್ರಿಯವಾಗಿ ಭಾಗವಹಿಸ್ತೇವೆ ಅಂತೇಳಿ ಹೇಳ್ಯಾರ. ಅದರ ಸಲುವಾಗಿ ಏನೇನೋ ಊಹಾಪೋಹಗಳನ್ನು ನಂಬಕ್ಕೆ ಹೋಗ್ಬೇಡ್ರಿ, ಅವೆಲ್ಲ ಗೊಂದಲಕ್ಕೆ ಈಡು ಮಾಡ್ತಾವ. ಕಾಂಗ್ರೆಸ್ ಕಾರ್ಯಕರ್ತರು ಒಗ್ಗಟ್ಟಾಗಿರಿ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಈಗ ನವ ಚೈತನ್ಯ ತುಂಬುವ ಸಲುವಾಗಿ ಇನ್ನು ಮಹಾದಾಯಿ ಹೋರಾಟ ಪ್ರಾರಂಭ ಮಾಡ್ತೀವಿ. ಪ್ರತಿ ಕ್ಷೇತ್ರದಲ್ಲಿ ಚಿಂತನಾ ಶಿಬಿರಗಳನ್ನು ಮಾಡ್ತೀವಿ, ಅನೇಕರ ಜೊತೆ ನೇರ ನೇರ ಮಾತುಕತೆ ಮಾಡ್ತೀವಿ ಅಂದಾಗ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿಯವರು ಯಾವ ಪ್ಲ್ಯಾನ್ ಹಾಕ್ತಾರ ಅದು ಯಾವಾಗಲೂ ಸಕ್ಸಸ್ ಆಕೈತ್ರಿ. ಒಂದೊಂದು ಕ್ಷೇತ್ರದಾಗ ಒಂದ ಅಭ್ಯರ್ಥಿನೂ ಶಿಫಾರಸು ಮಾಡಿ ಕಳಿಸ್ಯಾರ, ಆದರೂ ಅದು ಇನ್ನೂ ಒಂದನೇ ಸರ್ವೆ, ಎರಡನೇ ಸರ್ವೆ, ಮೂರನೇ ಸರ್ವೆ ಆಗಬೇಕು. ಅದರ ಸಲುವಾಗಿ ಸತೀಶ್ ಜಾರಕಿಹೊಳಿಯವರು ನಮ್ಮ ಜೊತೆ ನೇರವಾಗಿ ಏನು ಮಾತಾಡ್ಯಾರ ಅದನ್ನು ತೋರಿಸ್ಬೇಕಲ್ರಿ. ಈಗಾಗಲೇ ಪಂಚಮಶಾಲಿ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು karnataka ರಾಜ್ಯ ಅಲ್ಲ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿಯಲ್ಲಿ 10 ದಿನಗಳಿಂದ ಠಿಕಾಣ ಹೂಡ್ಯಾರ್ರಿ. ಏನು ಜಾಗೃತ ಮಾಡಾಕತ್ತಾರ ಪಂಚಮಶಾಲಿಯವರು, ಜಾಗೃತರಾಗ್ರಿ, ನಿಮ್ಮ ಮಕ್ಕಳ ಭವಿಷ್ಯ ಮುಂದೆ ಎಲ್ಲ ರೂಪಣೆ ಮಾಡ್ಕೋರಿ. 2A ಮೀಸಲಾತಿ ಸಲುವಾಗಿ ದನುವಿಲ್ಲದ ಈ ಸ್ವಾಮೀಜಿಯವರು ತಿರುಗಾಡಕತ್ತಾರ. ಆದ್ರೆ ಈ ಸ್ವಾಮೀಜಿಯವರು ಏನು ನಿರ್ಣಯ ತಗೋತಾರ ಆ ಸರ್ಕಾರ ಮುಂದೆ ಬರೋದು. ಸ್ವಾಮೀಜಿ ಅವರು ಯಾವ ಪಕ್ಷಕ್ಕೆ ಬೆಂಬಲ ಸೂಚನೆ ಮಾಡ್ತಾರ ಅದು ಸರ್ಕಾರ ಬರೋದು ಅನ್ನೋದು ಈಗಾಗಲೇ ಭಾಳ ಜನ ಮಾತಾಡಕತ್ತಾರ. ಅದರ ಸಲುವಾಗಿ ಸತೀಶ್ ಅವರು ಏನು ಮಾತಾಡ್ಯಾರ ನೋಡ್ಕೊಂಬರೋಣ ಬರ್ರಿ. satish jarkiholi ಅವರು ಇಚ್ಛಾಶಕ್ತಿ, satish jarkiholi ಅವರ ಇವತ್ತು ಕಾರ್ಯಕ್ರಮ karnataka ರಾಜ್ಯದಲ್ಲಿ ಇವತ್ತು ಇಂಥ ಒಬ್ಬ ಸಾದಾ ಸೀದಾ ರಾಜಕಾರಣ ನೋಡ್ಬೇಕಾದ್ರೆ satish jarkiholi ಹತ್ರ ಹೋಗಬೇಕು. ಆ ಹಳೆ ಕಾಲದ ಭಜನೆ ಮಾಡೋರನ್ನು ಇವತ್ತು ಕರೆಸಿ ಕೆಲವು ವಾಕ್ಯಗಳನ್ನು ಹೇಳುವಾಗ ಕೂಲಂಕುಷವಾಗಿ ನೋಡ್ತಾರ. ಅಲ್ಲಿ ವೀರಕುಮಾರ ಪಾಟೀಲ್ ಬರ್ತಾರ. ಇವೆಲ್ಲ ಎಂಥ ಸಾಮಾನ್ಯ ಶಾಸಕರಿ, ಎಂಥ ಜನರ ಜೊತೆ ಬೆರೆತಿರುವಂಥ ಶಾಸಕ satish jarkiholi ಅಲ್ರಿ. ಅವ್ರೇನು ಮಾತಾಡ್ಯಾರ ತೋರಿಸ್ಬೇಕಿರಲ್ಲ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಕಾಕ ಬರ್ತಾನ. ನಮಸ್ಕಾರ.
ಸೀಟ್ಗಳನ್ನು ಫೈನಲ್ ಮಾಡಾಕತ್ತೀರಿ. ಕೆಲವು ಕಾರ್ಯಕರ್ತರಿಗೆ ಗೊಂದಲದ ವಾತಾವರಣ ಉಂಟಾಗೈತಿ. ಈಗ ಅಥಣಿದಿಂದ ಹಿಡ್ಕೊಂಡು ಖಾನಾಪುರ, ಬೆಳಗಾವಿ, ನಗರು, ದಕ್ಷಿಣ ಯಾವ ಮಾನದಂಡ ಅನುಸರಣೆ ಮಾಡಾಕತ್ತೀರಿ? ನಿಮ್ಮ ಹೈಕಮಾಂಡದ ನಿರ್ದೇಶನ ಏನು ಸರ್?
ಮಾನದಂಡ ಅಂದ್ರೆ ಫಸ್ಟ್ ಗೆಲ್ಲುವಂಥ ಸಾಮರ್ಥ್ಯ ಇಂಡಿವಿಜುವಲಿ ಕ್ಯಾಂಡಿಡೇಟ್ಗೆ ಇರಲೇಬೇಕು. ಅವ ಆ ಭಾಗದಲ್ಲಿ ಪಾಪ್ಯುಲರ್ ಇರಬೇಕು, ಜನರು ಅವನ್ನ ಒಪ್ಕೋಬೇಕಾಗ್ತದೆ. ಸೊ ಕ್ಯಾಂಡಿಡೇಟ್ನ ಜನ ಒಪ್ಕೋದಿಲ್ಲ ಅಂದ್ರೆ ನಾವು ಟಿಕೆಟ್ ಕೊಟ್ಟು ಏನು ಪ್ರಯೋಜನ ಆಗೋಲ್ಲ. ಅವಲ್ಲಿ ಕೆಲಸ ಮಾಡಿರಬೇಕು ಯಾವುದೋ ಹುದ್ದೆಯಿಂದ, ಅವ ಆ ಭಾಗದಲ್ಲಿ ಆಕರ್ಷಣೆ ಇರುವಂಥ ವ್ಯಕ್ತಿ ಆಗಿರಬೇಕು. ಸೊ ಹೀಗಾಗಿ ಇವು ಪ್ರಮುಖವಾಗಿರುವಂಥ ಮಾನದಂಡ. ನೆಕ್ಸ್ಟ್ ಬರೋದು ಪಾರ್ಟಿ. ಅವ್ರ ಹಿಂದ್ಗಡೆ ಸಪೋರ್ಟಿವಾಗಿ ಪಾರ್ಟಿ ಇರ್ತೈತೆ. ಜಿಲ್ಲೆ ಎಲ್ಲ ಮುಖಂಡರು ಮೂರನೇ ನಂಬರ್ದಲ್ಲಿ ಇರ್ತಾರೆ. ಸೊ ಫಸ್ಟು ಅವನ ವ್ಯಕ್ತಿತ್ವ ಭಾಳ ಮುಖ್ಯ.
ಈಗ ಒಂದು ಕ್ಷೇತ್ರದಿಂದ ಎಷ್ಟೆಷ್ಟು ಜನ ಶಿಫಾರಸು ಮಾಡಿದ್ರಿ ಸರ್?
ಇದ್ದಾರೆ ಸುಮಾರು ಜನ ಅದಾರೆ. ಒಂದು ಕಡೆ 6 ಜನ ಇದ್ದಾರೆ, ಒಂದು ಕಡೆ 2 ಇದ್ದಾರೆ, ಒಂದೊಂದು ಕಡೆ ಒಂದೇ ಕಳಿಸಿದ್ದೀವಿ, ಹೆಸರು ಶಿಫಾರಸು ಮಾಡಿದ್ದೀವಿ. ಸೊ ಆ ರೀತಿ ಇದೆ. ಅಂತಂದ್ರೆ ಒಂದೊಂದು ಕಡೆ ಒಂದೇ ಇದೆ ಕ್ಲಿಯರ್ ಕಟ್ ಅವ್ರದ್ದೇ ಅಂತ, ಇನ್ನು ಕೆಲವು ಕಡೆ 2 ಇದೆ, 3 ಇದೆ, ಕೆಲವು ಕಡೆ 6 ಕೂಡ ಇದೆ. ಸೊ ಆ ಥರ ಇದೆ. ಅವ್ರು ಸರ್ವೆ ಮಾಡ್ಲಿಕ್ಕೆ ಹಾಕ್ತಾರೆ. ಸರ್ವೇದಲ್ಲಿ ಯಾರಿಗೆ ಬರ್ತೈತೆ ಅವ್ರಿಗೆ ಅಂತಿಮವಾಗಿ ಕೊಡ್ತೀವಿ.
ಅಂದರೆ ಇನ್ನೂ ಸರ್ವೆ ಪೂರ್ಣ ಆಗಿಲ್ಲ.
ಸರ್ವೆ ಇದು ಇನ್ನೂ ಲಾಸ್ಟ್ ಕೊನೆವರೆಗೆ ಸರ್ವೇನ ಆಗ್ತಾನೆ ಇರ್ತದೆ. ಒಂದೇ ಸರ್ವೆ ಇರೋಲ್ಲ ರೀ. ಈಗಾಗಲೇ ಒಂದು ಸರ್ವೆ ಮುಗಿದಿದೆ, ಮತ್ತೆ ಚೇಂಜ್ ಆಗ್ತಾ ಇರ್ತಾರೆ. ಅದು ಬೇರೆ ಬೇರೆ ವಿಷಯಗಳ ಮೇಲೆ ಚೇಂಜ್ ಆಗ್ತಾ ಇರ್ತದೆ, ಹಾಗೆ ಇರೋಲ್ಲ ಅದು. ಅಂತಿಮವಾಗಿ ಎಲ್ಲ ಪಕ್ಷದವ್ರು ಟಿಕೆಟ್ ಕೊಟ್ಟ ಮ್ಯಾಗೆ ಅಂತಿಮವಾಗಿ ಸರ್ವೆ ಅವಾಗ ಸೆಟ್ ಆಗೋದ್ರ, ಅದು ಈಗ ಸೆಟ್ ಆಗೋಲ್ಲ. ಯಾಕಂದ್ರೆ ಇನ್ನೊಂದು ಪಾರ್ಟಿದು ಯಾರಂತ ಅಭ್ಯರ್ಥಿ ಗೊತ್ತಿರೋಲ್ಲ. ಸೊ 3 ಮಂದಿ ಫೈನಲ್ ಆದ್ಮ್ಯಾಗ ಅವಾಗೇನು ಅಂತಿಮ ಸರ್ವೆ, ಅದೇ ಫೈನಲ್ ಸರ್ವೆ.
ಅಂದರೆ ಈಗಾಗಲೇ ಎಲ್ಲ ಊಹಾಪೋಹಗಳು.
ಓಪ್ಪ, ಈಗ ಯಾವುದು ಅಂದಾಜು ಇರ್ತೈತೆ ಅಷ್ಟೇ. ಪಕ್ಷಕ್ಕೆ ಇಷ್ಟು ಓಟ್ ಬೀಳ್ಬೋದು, ಪರ್ಸೆಂಟೇಜ್ ಓಟ್ ತೆಗಿತಾರೆ ಅಷ್ಟೇ. ಈ ಪರ್ಸೆಂಟ್ನಿಂದ ಇಷ್ಟು ಸೀಟ್ ಬರ್ಬೋದು, ಈ ವಿಷಯ ಮ್ಯಾಗೆ ಇವ್ರಿಗೆ ಪ್ಲಸ್ ಆಗಿದೆ ಮೈನಸ್ ಆಗಿದೆ ಅಂತ ಹಿಂಗೆ ಸರ್ವೆ ಆಗ್ತೈತೆ ಹೊರತಾಗಿ ಸೊ ಇಂಡಿವಿಜುವಲ್ ಈಗ ಮಾಡೋದು ಕಷ್ಟ, ಯಾಕಂದರೆ 3 ಮಂತ್ ಫಿಕ್ಸ್ ಆಗದೆ ನೀವು ಸರಿ ಮಾಡೋಕ್ಕೆ ಆಗೋಲ್ಲ. ಸೊ ಈಗ ಪಕ್ಷದ ಮ್ಯಾಗ ಮಾಡ್ತಾರೆ ಅವ್ರು percentage of vote. Last time ಎಷ್ಟು ಬಿದ್ದಿದ್ದೀವಿ, ಇನ್ನೊಂದು ಸ್ವಲ್ಪ 5% ಇವ್ರಿಗೆ ಬಿದ್ದರೆ ಎಷ್ಟು ಸೀಟ್ ಬರ್ತಾವೆ, 5% ಮೈನಸ್ ಆದರೆ ಎಷ್ಟು ಕಡಿಮೆ ಆಗ್ತಾವೆ. ಸೊ ಜನ್ರಲಾಗಿ ಸರ್ವೆ ಮಾಡ್ತಾರೆ ಹೊರತಾಗಿ ಈಗ ಇಂಡಿವಿಜುವಲ್ ಮಾಡಲಿಕ್ಕೆ ಆಗೋಲ್ಲ.
ಈಗ ರಾಜ್ಯದ ಪ್ರಶ್ನೆ ಸರ್, ಒಂದು ಮೇಕೆದಾಟದಿಂದ ತುಂಬ ವೈರಲ್ ಆಯಿತು ಕಾಂಗ್ರೆಸ್ಸು, ಒಂದು ಚೈತನ್ಯದ ಚಿಲುಮೆಯಾಗಿ ಹೊರಹೊಮ್ಮಿತ್ತು. ಈಗ ಮಹದಾಯಿ ಬಗ್ಗೆ ಇನ್ನೂ ಅಂತಿಮ ತೀರ್ಮಾನ ತೊಗೊಂಡಿಲ್ಲ. ನೀವು ಪಾದಯಾತ್ರೆ ಮಾಡ್ತೀನಿ ಅಂಥೇಳಿ ಒಂದು ಘೋಷಣೆ ಮಾಡಿದ್ರಿ, ಮಳೆಗಾಲ ಮುಗಿದ ನಂತರ. ಈ ಯಾವಾಗ ತೀರ್ಮಾನ ತೊಗೋತೀರಿ ಅದನ್ನು?
ಇದ್ದಾರೆ ಇನ್ನೂ ನವಂಬರ್ ಅಥವಾ ಡಿಸೆಂಬರ್ ಅಂತ ಹೇಳಿದ್ದೀವಿ. ನವಂಬರ್ ತನಕ ಇನ್ನೂ ಟೈಮ್ ಸಾಕಷ್ಟು ಕಾಲಾವಕಾಶ ಇದೆ. ಅದನ್ನು ಮಾಡಿ ಜಾಗೃತಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಈಗ ಮತ್ತೆ ಮುಂದೆ ಏನು ಯೋಜನೆಗಳು ಸರ್ ಕಾಂಗ್ರೆಸ್ಸದ್ದು karnataka ರಾಜ್ಯಾದ್ಯಂತ?
ಈಗ ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ, ಸುಮಾರು 20 ಡೇಸ್ ಏನೋ ನಮ್ಮ karnataka ದಲ್ಲಿ ಪಾದಯಾತ್ರೆ ಮಾಡ್ತಾರೆ, 20 ಡೇಸ್. ಸೊ ನಮ್ಮ ಭಾಗದಲ್ಲಿ ಬರೋಲ್ಲ, ಆ ಕಡೆ ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ, ಮೈಸೂರು, ಮಂಡ್ಯ ಆ ರೂಟಿಂದ ಹೋಗ್ತಾರೆ ಅವರು. ನಾವು ಕೂಡ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ, ಈ ಜಿಲ್ಲೆಯವರು ಕೂಡ.
ಈಗ satish jarkiholi ಭಾಳ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಭಾವಿ ನಾಯಕರು. ಎರಡು ಕ್ಷೇತ್ರದಿಂದ satish jarkiholi ಅವರು ನಿಂದಿರಬೇಕು, ಎರಡು ಕ್ಷೇತ್ರದಲ್ಲಿ ಆಯ್ಕೆ ಆಗ್ತಾರೆ ಅನ್ನೋದು ಬಹಳಷ್ಟು ಜನ ನಿಮ್ಮ ಬೆಂಬಲಿಗರು ಹೇಳ್ತಾ ಇದ್ದಾರೆ.
ಅಲ್ಲ ಇರ್ಬೋದು, ಆದರೆ ಕೂಡ ಅಂತಿಮವಾಗಿ ಒಂದೇ ಕಡೆ ಸ್ಪರ್ಧೆ ಮಾಡ್ಬೇಕಾದ್ರೆ ಎರಡು ಕಡೆ ಮಾಡುವಂಥ ಅನಿವಾರ್ಯತೆ ಇಲ್ಲ. ಮತ್ತು ಅಲ್ಲಿ ನಮ್ಮ ಅಭ್ಯರ್ಥಿಗಳು ಕೂಡ ಇದ್ದಾರೆ ಬೇರೆ ಕಡೆ, ಇಲ್ಲ ಅಂದ್ರೆ ಮಾತು ಬೇರೆ, ಇನ್ನೊಂದು ಕಡೆ ಅಭ್ಯರ್ಥಿಗಳು ಇದ್ದಾರೆ.
ಸರ್, ಎರಡನೇ ಕ್ಷೇತ್ರ ಅಂದರೆ ಯಾವ ಕ್ಷೇತ್ರ ಆಯ್ಕೆ ಮಾಡ್ಕೋತೀರಿ?
ಮಾಡೋದ್ರೆ ಬರೋದು ನೇರವಾಗಿ ಸವದತ್ತಿ ಒಂದೇ. ಸವದತ್ತಿ ಯಾಕೆ ನಾವು ಅಂದರೆ ಅಲ್ಲಿ ನಮ್ಮ ಪಕ್ಷ ಗೆಲ್ಲಲಿಕ್ಕೆ ನಾವು ಸಂಘಟನೆ ಮಾಡ್ತಾಯಿದ್ದೀವಿ, ಬೇರೆ ಕಡೆನೂ ಮಾಡ್ತಾಯಿದ್ದೀವಿ.
ಸಂಘಟನೆ.
ಅಲ್ಲಿ ಅಷ್ಟೇ ಅಲ್ಲ, gokak ದಲ್ಲಿ ಮಾಡ್ತಾಯಿದ್ದೀವಿ, ಅಥಣಿಯಲ್ಲಿ ಸಹ ಮಾಡ್ತಾಯಿದ್ದೀವಿ. ನಮ್ಮ ಪಕ್ಷ ಗೆಲ್ಲಬೇಕಂತ ಮಾಡ್ತಾಯಿದ್ದೀವಿ.
ಒಟ್ಟಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟು ಸೀಟ್ ತರ್ಬೋದು ಸರ್ ನಿಮ್ಮ ಸಾಮರ್ಥ್ಯ?
ನಮ್ಮದಿದೆ 12, 10ರಿಂದ 12 ರೇಂಜಲ್ಲಿ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮಿನಿಮಮ್ 10, ಮ್ಯಾಕ್ಸಿಮಮ್ 12, ಆ ರೇಂಜಲ್ಲಿ ನಮ್ಮ ಪ್ರಯತ್ನ ನಡೀತಾ ಇದೆ.
ಈಗ ಚಿರತೆ ವಿಷಯಕ್ಕೆ ಬರ್ತೀನಿ ಸರ್. 24 ದಿನ ಆಯಿತು, ಇನ್ನೂವರೆಗೆ ಚಿರತೆ ಸಿಕ್ಕಿಲ್ಲ. ನೀವು ಅರಣ್ಯ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದವರು, ಆ ಚಿರತೆ ಇನ್ನೂವರೆಗೆ ಸಿಗ್ತಾ ಇಲ್ಲ. ಇದರಲ್ಲಿ ಏನಾದರೂ ಅರಣ್ಯ ಇಲಾಖೆದವರು ವಿಫಲ ಆದ್ರ? ಮತ್ತದು ರಾಜಕಾರಣಿ ಇರುವಂಥ ಬಡಾವಣೆಯಲ್ಲಿನೇ ತಿರುಗಾಡ್ತಾ ಇದೆ. ಏನು ರಾಜಕಾರಣಿಗಳು ಏನು ವಾಸನೆ ಬಡಿತಾ ಇದೆ ಅದಕ್ಕೆ?
20 ದಿವಸ ಆಯ್ತು. ಇವತ್ತು ಬೆಳಗಾವಿ ಜನ ಎಲ್ಲ ಅವರ ಬದುಕನ್ನು ಎಲ್ಲ ಹೆಚ್ಚು ಕಮ್ಮಿ ಸ್ಥಗಿತಗೊಳಿಸಿದೆ ಆ ಚಿರತೆ. ಮತ್ತು ಸುಮಾರು 20 ಶಾಲೆಗಳಿಗೆ ರಜಾ ಘೋಷಣೆ ಮಾಡಿದ್ದಾರೆ. ಸೊ ಭಾಳಷ್ಟು ಆ ಭಾಗದಲ್ಲಿ ರಾತ್ರಿ ಸ್ಮಶಾನದ ವಾತಾವರಣ ನಿರ್ಮಾಣ ಆಗ್ತದೆ, ಯಾರೂ ಕೂಡ ಹೊರಗಡೆ ಬರೋಲ್ಲ. ಸೊ ಅದೇ ಭಾಗದಲ್ಲಿ ಇದೆ ಅದು. ಹಿಂದೆ ನಾವು ಮಂತ್ರಿಗಳಿದ್ದಾಗ ಕೂಡ ಖಾನಾಪುರದಿಂದ ಹುಲಿ ಬಂದಿತ್ತು, ಮಂಗಳೂರಿಂದ ತಂದು ಬಿಟ್ಟಿದ್ರು. ನಾವೆಲ್ಲ ಅಲ್ಲಿ ಹೋಗಿ ಎಕ್ಸ್ಪರ್ಟ್ ಬಂದು ಅದನ್ನೆಲ್ಲ ಹಿಡಿಯುವಂಥ ಪ್ರಯತ್ನ ಆಯಿತು. ಸೊ ಹಿಂದೆ ಬಂಡೀಪುರ ಅರಣ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಂಕಿ ಕೂಡ ಬಿತ್ತು. ನಾವು ಕೂಡ ಅಲ್ಲಿ 2-3 ದಿವಸ ಇದ್ದು ಅದನ್ನು ನಿಯಂತ್ರಣ ಮಾಡುವಂಥ ಪ್ರಯತ್ನ ಮಾಡಿದ್ದೀವಿ.
ಸೊ ಅದಕ್ಕೆ ಇಲಾಖೆ ಹೆಚ್ಚು ಮುತುವರ್ಜಿ ವಹಿಸಬೇಕು, ಅವ್ರದ್ದೇ ಅದ್ರಾಗ ಪಾತ್ರ. ಅಧಿಕಾರಿಗಳು, ಮಂತ್ರಿಗಳು ಏನು ಅವ್ರು ಏನು ಅವ್ರ ಪಾತ್ರ ಇಲ್ಲ, ಆದರೆ ಇವ್ರ ಸಹಕಾರ ಅವ್ರಿಗೆ ಬೇಕಾಗ್ತದೆ, ಇವ್ರ ಸಪೋರ್ಟ್ ಅಷ್ಟೇ ಬೇಕು. ಸೊ ನೋಡಿ, ಎಲ್ಲೋ ಇನ್ಫಾರ್ಮೇಷನ್ ಕೊರತೆ ಇರ್ಬೋದು, ಅದನ್ನು ಹೆಂಗೆ ಹಿಡಿಬೇಕು, ಏನು ಮಾಡ್ಬೇಕಂತ. ಸೊ ಬೇಗ ಆಗ್ಬೇಕು, ಯಾಕಂದ್ರೆ ಹೌದು ಎಲ್ಲೋ ಅರಣ್ಯದಲ್ಲಿದೆ, ಜಂಗಲ್ ಇದೆ ಅಂದರೆ ಓಕೆ. ಇದು ಹಾರ್ಟ್ ಆಫ್ the city, 20 school ಇದೆ, ಗಾಲ್ಫ್ ಕ್ಲಬ್ ಇದೆ, ಅಲ್ಲಿ ಬೆಳಗಾವಿ ಕ್ಲಬ್ ಇದೆ. ಸೊ ಹೀಗಾಗಿ ಭಾಳಷ್ಟು ಅದು ಪ್ರೆಸ್ಟೇಜಿಯಸ್ ಅದು ಏರಿಯಾ, ಕಾಲನಿ ಅದು. ಸೊ ಹೀಗಾಗಿ ಅದನ್ನ ಹಿಡಿದು ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಅದನ್ನ ಸೈಜ್ ನೋಡ್ರೆ ಭಾಳ ದೊಡ್ಡದಿದೆ ಅದು, ವಿಡಿಯೋದಲ್ಲಿ ನೋಡಿದ್ದೀವಿ, ಅದರ ಆಕಾರ ಭಾಳ ದೊಡ್ಡದಿದೆ. ಚಿಕ್ಕ ಮಕ್ಕಳು ಇರ್ತಾವೆ, ಎಲ್ಲೋ ಯಾವುದೋ ಒಂದು ಇದರಲ್ಲಿ ಅಡಗಿಕೊಂಡಿದ್ರೆ ಅದು ಸಡನ್ನಾಗಿ ಅಟ್ಯಾಕ್ ಮಾಡಿದ್ರೆ ಚಾನ್ಸೇ ಇರೋಲ್ಲ ಆ ಮಕ್ಕಳಿಗೆ ಬಿಡಿಸ್ಲಿಕ್ಕೆ. ಸೊ ಅದಕ್ಕೆ ಜಿಲ್ಲಾಡಳಿತ, ಮಂತ್ರಿಗಳು ಇಲ್ಲೇ ಅವ್ರದಾರೆ, ಬೆಳಗಾವಿ ಜಿಲ್ಲೆಯವರು ಅರಣ್ಯ ಮಂತ್ರಿಗಳು. ಸೊ ಅವ್ರು ಅದನ್ನು ಹೆಚ್ಚು ಮುತುವರ್ಜಿ ವಹಿಸಬೇಕು.
ಸರ್, ಅಲ್ಲಿ satish jarkiholi ಅವ್ರ ಮನೆ ಇದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆ ಇದೆ, ಶಿವಾನಂದ ಕೌಜಲ್ಗಿ ಅವ್ರ ಮನೆ ಇದೆ, ಮಾಂತೇಶ್ ಕೌಜಲ್ಗಿ ಅವ್ರ ಮನೆ ಇದೆ. ಆಲ್ಮೋಸ್ಟ್ ಅಲ್ಲಿ 80% ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳ ಮನೆ ಇದೆ, ಫಿರೋಜ್ ಶೇಟು ಮನೆ ಅಲ್ಲೇ ಇದೆ.
ಹೌದು,
ಅದು ರಾಜಕಾರಣಿನ ಸುತ್ತ ಯಾಕೆ ಆಡ್ತಾ ಇದೆ ಸರ್ ಅದು?
ಹಾಗೇನಿಲ್ಲ, ರಾಜಕಾರಣಿಗಳ ಮನೆ ಐತಲ್ಲ, ಅದಕ್ಕೆ ಇರಲಿಕ್ಕೆ ಅವಕಾಶ ಹೆಚ್ಚಿದೆ ಅಲ್ಲಿ. ಯಾಕಂದರೆ ಗಾಲ್ಫ್ ಕೋರ್ಸ್ ಇರೋದ್ರಿಂದ ಸುಮಾರು 200 ಎಕರೆ ಜಾಗ ಇದೆ ಅವ್ರದ್ದು. ಅದು ಭಾಳಷ್ಟು ತಿಕ್ಕಾಗಿ ಬೆಳೆದಿದೆ ಒಳಗಡೆ. ಅದ್ರ ಎಲ್ಲಿಯಾರ ಅಲ್ಲಿ ಒಳಗಡೆ ಕೂಡ್ಬೋದು. ಯಾಕಂದರೆ ಅದಕ್ಕೆ ಎಷ್ಟು ಟೆಕ್ನಿಕ್ ಗೊತ್ತಿರ್ತೈತೆ ಅರಣ್ಯ ಬಗ್ಗೆ ಒಂದು ಪ್ರಾಣಿಗೆ, ಜನರಿಗೆ ಗೊತ್ತಿರೋಲ್ಲ. ಅದು ಹೆಂಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹೆಂಗೆ ಬದುಕಬೇಕು ಇಂಥ ವಾತಾವರಣದಲ್ಲಿ, ಅದಕ್ಕೆ ಚೆನ್ನಾಗಿ ಗೊತ್ತಿರ್ತೈತೆ. ಹೀಗಾಗಿ ಅದು ನಮ್ಗೆ ಸಿಗ್ತಾ ಇಲ್ಲ. ಅದಕ್ಕಿಂತ ಎಕ್ಸ್ಪರ್ಟ್ ಯಾರ್ದಾರ ಹಿಡಿಯೋರು, ಅದ್ರ ಬಗ್ಗೆ ಭಾಳ ಮಂದಿ ಸ್ಟಡಿ ಮಾಡಿರ್ತಾರೆ, ಇಂಥ ಸಂದರ್ಭದಲ್ಲಿ ಹೆಂಗೆ ಹಿಡಿಬೇಕಂತ ಅವರೆಲ್ಲ ಉಪಯೋಗ ಮಾಡ್ಕೋಬೇಕಂತ ಹಿಡಿಲಿಕ್ಕೆ.
ಸರ್, ಬರುವ 12ರಂದು ಅಧಿವೇಶನ ಪ್ರಾರಂಭ. ಈಗ ಉತ್ತರ karnataka ದ ಪ್ರತ್ಯೇಕ ಬಹಳಷ್ಟು ಜ್ವಲಂತ ಸಮಸ್ಯೆಗಳಿದೆ. ಈಗ ನೀವು ವಿರೋಧ ಪಕ್ಷ ಸ್ಥಾನದಲ್ಲಿದ್ದೀರಿ, ಯಾವ ರೀತಿ ಹೋರಾಟ ಮಾಡ್ತೀರಾ ಸರ್? ಭಾಳ ನೆನಗುದಿಗೆ ಬಿದ್ದಿದ್ದಾವೆ ಉತ್ತರ karnataka ಪರಿಸ್ಥಿತಿ. ಇನ್ನೂವರೆಗೆ ಸುವರ್ಣಸೌಧದಲ್ಲಿ ಇನ್ನೂವರೆಗೆ ಒಂದು ಕಚೇರಿ ಬಂದಿಲ್ಲ. ಪ್ರತಿಯೊಂದು ಸಣ್ಣ ಕೆಲಸ ಆದ್ರೂ ನಾವು ಬೆಂಗಳೂರಿಗೆ ಹೋಗಬೇಕು. ಇದ್ರ ಬಗ್ಗೆ ಏನು ಹೋರಾಟ ಮಾಡ್ತೀರಾ ಸರ್ ಉತ್ತರ karnataka?
ಇಲ್ಲ, ನಾವು ಸುವರ್ಣಸೌಧದಲ್ಲಿ ಕಚೇರಿ ಬಂದರೆ ಪರಿಹಾರ ಆಗ್ತದೆ ಅಂತ ನಾವು ಮುಂಚೆಯಿಂದ ಕೂಡ ಇಲ್ಲ. ಯಾಕಂದರೆ ಒಂದು ಯಾವುದೋ ಕಚೇರಿ ತಂದು ನೀವು ಇಲ್ಲಿ ಕುಂತ್ರೆ ಅದ್ರ ಇನ್ನೊಂದು ಕಚೇರಿ ಮತ್ತೆ ಬೆಂಗಳೂರಾಗ ಬರ್ತೈತೆ. ಅದ್ರ ಡೈರೆಕ್ಟರ್ ಇಲ್ಲಿ ನೀವು ಹಾಕಿದ್ರೆ ಅದ್ರ ಸೆಕ್ರೆಟ್ರಿ ಅಲ್ಲಿರ್ತಾನೆ, ಇಲ್ಲಿ ಸಹಿ ಮಾಡಿದ್ರೆ ಮತ್ತೆ ಫೈಲ್ ಬೆಂಗಳೂರಿಗೆ ಹೋಗ್ಬೇಕು.
ಇವರು ಅಡಿಷ್ನಲ್ ಮಾಡ್ತಾರೆ
ಅದಕ್ಕೆ ನಾವು ಅದ್ರ ಬಗ್ಗೆ ಸಹಮತಿ ಇಲ್ಲ ನಮ್ಮದು. ಸುವರ್ಣಸೌಧಕ್ಕೆಲ್ಲ ಕಚೇರಿ ಬರಬೇಕು, ಬಂದರೆ ಅದು ಸಂಪೂರ್ಣವಾಗಿ ಅದ್ರ ಎಲ್ಲ ಇಲ್ಲೇ ಇರಬೇಕು ಹೆಡ್ಡು.
ಮತ್ತೆ ಸೈನ್ ಮಾಡ್ಲಿಕ್ಕೆ ಬೆಂಗಳೂರಿಗೆ ಹೋಗೋ ಇರಬಾರ್ದು. ಅದಕ್ಕಾಗಿ ಅದು ಪರಿಹಾರ ಏನಾಗೋಲ್ಲ. ಹೋಲ್ ಸಿಸ್ಟಮ್ ಬರಬೇಕು ಅವ್ರದ್ದು ಎಂಟೈರ್, ಇಲ್ಲೇ ಅಂತಿಮವಾಗಿ ಆದೇಶ ಆಗಬೇಕು. ಈಗ ಸಕ್ಕರೆ ನಿರ್ಧಾರ ಇದು ಕೊಟ್ಟಿದ್ದಾರೆ, ಈಗ ಇಲ್ಲೇ ಇದೆ ಅದು.
ಸರ್, ಅಲ್ಲಿ ಗಾಂಧಿನಗರ ಒಂದು ನಿರ್ದೇಶನ.
ಅದು C&I ಹತ್ರ ಸೆಕ್ರೆಟ್ರಿ ಇವರು ಸೈನ್ ಮಾಡ್ರು ಮತ್ತೆ ಅಪ್ರೂವಲ್ಗೆ ಅಲ್ಲೇ ಹೋಗ್ಬೇಕು. ಸೊ ಹಿಂಗಾಗಿ ಅದೇನು ಪ್ರಯೋಜನ ಆಗೋಲ್ಲ. ಆದರೆ ಫುಲ್ ಪ್ಲೇಜ್ ಆಗಬೇಕು. ಇಲ್ಲ ಸುಮ್ಮನೆ ಯಾವುದೋ ಒಂದು ಮಂಡಳ ತಂದೋಗಿದ್ನಿ ಕಮಿಷನರ್ನ ಹಾಕಿದ್ರೆ ಅದು ಪರಿಹಾರ ಆಗೋಲ್ಲ. ಸೊ ಆದರೆ ಫುಲ್ ಪ್ಲೇಜ್ ಆಗಬೇಕು.
ಒಂದು ಕ್ಯಾಬಿನೆಟು ಒಂದು ಈ ಕಡೆ ಒಂದು ಆ ಕಡೆ ಕ್ಯಾಬಿನೆಟ್ ಮಾಡ್ಬೋದಿತ್ತಲ್ಲ ಸರ್?
ಮಾಡ್ಬೇಕು. ನಾವು ಹಿಂದಿದ್ದಾಗ ನಾವು ಗುಲ್ಬರ್ಗದಲ್ಲಿ ಒಂದು ಸರಿ ಮಾಡಿದ್ದೀವಿ ನಾವು. ಸುವರ್ಣಸೌಧ ಮಾಡ್ಬೋದು, ಗುಲ್ಬರ್ಗ, ಮೈಸೂರು ಒಂದೊಂದು ಕಡೆ ಮಾಡಿದ್ರೆ ಅದೊಂಥರ ಅಟ್ಲೀಸ್ಟ್ ಆ ಭಾಗದ ಸಮಸ್ಯೆಗಳನ್ನು ಅಪ್ರೂವಲ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಒಂದು ಜನಾಶೀರ್ವಾದ ಯಾತ್ರೆ, ಚೈತನ್ಯ ಯಾತ್ರೆ, JDSದವರು ಜಲಧಾರೆ ಯಾತ್ರೆ ಮಾಡ್ತಾಯಿದ್ದಾರೆ. ನಿಮ್ಮದು ಒಂದು ಯಾವುದಾರು ಯಾತ್ರೆ ಮಾಡೋಕ್ಕೋಸ್ಕರ ಏನೋ ನಿಮ್ಮ ಹೈಕಮಾಂಡ್ ನಿರ್ಣಯ ಕೊಟ್ಟಿದೆ ಸರ್?
ಇಲ್ಲ, ಅದೆಲ್ಲ ಈಗ ಮಾಡ್ತಾಯಿದ್ದೇವೆ ನಾವು. ಈಗ ಭಾರತ್ ಜೋಡೋ ಅಂತ ಕನ್ಯಾಕುಮಾರಿಯಿಂದ ಇದು ದಿಲ್ಲಿವರೆಗೆ ಪಾದಯಾತ್ರೆ.
ಪಾದಯಾತ್ರೆ.
ನಮ್ಮ ರಾಜ್ಯದಲ್ಲಿ 20 ದಿವಸ ಇದೆ ಅದು. ಆ ಕಡೆ ಕೇರಳ ಇದೆ, ತಮಿಳುನಾಡು ಇದೆ, ನಂತರ ಆಂಧ್ರ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ರಾಜಸ್ಥಾನ, ಹಂಗೆ ಡೆಲ್ಲಿಗೆ ಹೋಗ್ತಾರೆ. ಅದು ದೊಡ್ಡ ಯಾತ್ರೆ ಅದು.
ಈಗ ಕುಟುಂಬ ವಿಷಯ ಬಂದಾಗ jarkiholi ಕುಟುಂಬ ಒಂದು, ರಾಜಕಾರಣ ಬೇರೆ ಬೇರೆ. ಈಗ ಅರಬಾವಿ ಮತ್ತು gokak ಕ್ಷೇತ್ರದಲ್ಲಿ ಈಗ ಕಾಂಗ್ರೆಸ್ಸನ್ನು ಹೇಗೆ ಎದುರಿಸ್ತೀರಿ ಸರ್ ನೀವು?
ನೋಡೋಣ, ಮೊನ್ನೆ 2 ಎಲೆಕ್ಷನಲ್ಲಿ ಎದುರಿಸಿದ್ದೀವಿ. ಮೊನ್ನೆ ಉಪಚುನಾವಣೆಯಲ್ಲಿ ಎದುರಿಸಿದ್ದೀವಿ, ಲೋಕಸಭೆ ಚುನಾವಣೆಯಲ್ಲಿ ಕೂಡ ಎದುರಿಸಿದ್ದೀವಿ. ನಮ್ಮದೇ ಅಂತ ಕಾಂಗ್ರೆಸ್ ಅನ್ನೋದು ಒಂದು ವೋಟ್ ಬ್ಯಾಂಕ್ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ಕಡೆ
ಪಕ್ಷ ಬಂದಾಗ ಏನು ಸಹೋದರದು ಏನಿಲ್ಲ.
ಇಲ್ಲ, ಆ ಪ್ರಶ್ನೆ ಇಲ್ಲ. ಈಗ ನಮ್ಮ ವೋಟ್ ಬ್ಯಾಂಕ್ ಸಪ್ರೇಟ್ ಇದೆ, ಅವ್ರ ಪಕ್ಷದ ವೋಟ್ ಬ್ಯಾಂಕ್ ಸಪ್ರೇಟ್ ಇದೆ. ಹಿಂಗಾಗಿ ಅದರಲ್ಲಿ.
ನಾ ಮುಖ್ಯಮಂತ್ರಿ ಇಲ್ಲ, ನಾ ಎಷ್ಟೇ ಸಾಕು. ನಾ ಮುಖ್ಯಮಂತ್ರಿ satish jarkiholi ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಅವ್ರ ಮುಖ್ಯಮಂತ್ರಿ ಸಂತೋಷ ಪಡ್ತೀವಿ. ನಾ ಮುಖ್ಯಮಂತ್ರಿ ಹೆಸರಿಲ್ಲ ಸತೀಶ್ ಅವ್ರ ಹಬ್ಬ ಬರ್ಲಿ ತಡೆ, ಅವ್ನು ನೋಡ್ತೀವಿ ನಾವು.
ಅವ್ರನ್ನ ತಡೆಯೋ ಸಲುವಾಗಿ ಈಗೆಲ್ಲ ನಿಮ್ಮಲ್ಲೇ
ನಾಡ್ದು ಬಿಡಿ, ಅದೇ ಅವ್ರ ಹಬ್ಬ ಬರ್ಲಿ ತಡಿತೀವಿ ನಾವು. ಅವ್ನು ಮಾಡಿರ್ತೀವಿ. ನಾ ಮುಖ್ಯಮಂತ್ರಿ ಇಲ್ಲ, ನಾ ಎಷ್ಟೇ ಸಾಕು. ನಾ ಮುಖ್ಯಮಂತ್ರಿ satish jarkiholi ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಅವ್ರ ಮುಖ್ಯಮಂತ್ರಿ ಸಂತೋಷ ಪಡ್ತೀವಿ. ನಾ ಮುಖ್ಯಮಂತ್ರಿ ಹೆಸರಿಲ್ಲ ಸತೀಶ್ ಅವ್ರ ಹಬ್ಬ ಬರ್ಲಿ ತಡೆ, ಅವ್ನು ನೋಡ್ತೀವಿ ನಾವು.
ಅವ್ರನ್ನ ತಡೆಯೋ ಸಲುವಾಗಿ ಈಗೆಲ್ಲ ನಿಮ್ಮಲ್ಲೇ.
ನಾಡ್ದು ಬಿಡಿ, ಅದೇ ಅವ್ರ ಹಬ್ಬ ಬರ್ಲಿ ತಡಿತೀವಿ ನಾವು. ಅವ್ನು ಮಾಡಿರ್ತೀವಿ.